ತಾಲೂಕು ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನ ಈ ಸುಸಂದರ್ಭದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಪ್ರತಾಪ್ ಸಿಂಹ ನಾಯಕ್, ಮಾನ್ಯ ಶಾಸಕರು, ಕರ್ನಾಟಕ ವಿಧಾನಸಭಾ ಪರಿಷತ್.
ನೆರವೇರಲಿ ಅಂಥೇಳಿ ಎಲ್ಲರ ಪರವಾಗಿ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ಬೇರೆ ಕಡೆ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದು ನಮ್ಮ ದೇಹ, ಮನಸ್ಸು, ಬುದ್ಧಿ ಮತ್ತು ಆತ್ಮಕ್ಕೆ, ಮನುಷ್ಯ ಅಂತ ಹೇಳಿದ ಮೇಲೆ ನಾಲ್ಕು ಸಂಗತಿಗಳಿದ್ದಾವಂತೆ. ಈ ನಾಲ್ಕು ಸಂಗತಿಗೆ ಪೂರಕವಾಗುವಂತಹ ಆಟ ಯಾವತ್ತಿದ್ರೂ ಕ್ರೀಡೆ. ಜೊತೆಗೆ ಮನಸ್ಸಿನ ಸಂಕುಚಿತ ಭಾವನೆಗಳಿಂದ ನಾವೆಲ್ಲ ಒಂದು ಅಂತ ಹೇಳುವಂತಹ ಭಾವನೆಯನ್ನು ಕೊಡುವಂತಹ ಕಾರ್ಯಕ್ರಮವೂ ಕೂಡ ಕ್ರೀಡೆ. ಇದನ್ನು ಶಾಲಾ ಮಟ್ಟದಲ್ಲಿಯೇ ಸೋಲು ಗೋ ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಜೀವನದಲ್ಲಿ ನಾವು ಹೋ ಮುಂದಿನ ದಿನಗಳಲ್ಲಿ ಹೆಜ್ಜೆ ಇಡುವಾಗ ನಮಗೊಂದು ಸರಿಯಾದ ಶಿಕ್ಷಣ.
ನಮ್ಮ ಛಲ ಮತ್ತು ಹಠವನ್ನು ಹಿಡಿದು ಆ ಪ್ರಕೃತಿಯ ಮುಂದೆ ನಾವು ಆಡಬೇಕು. ಹಾಗಾಗಿ ಯಾವುದಕ್ಕೂ ಹೆದರದೆ, ಯಾಕಂದರೆ ಪರಮಾತ್ಮ ನಮಗೆ ಎಲ್ಲ ವಿಷಯದಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ಕೊಕ್ಕಡದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಹಾಗೆಯೇ ಮಳೆ ಇನ್ನು ದೂರ ಆಗಬಹುದು, ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಎಲ್ಲ ದೈವ ದೇವರುಗಳು ನಮಗೆ ಸುಲಲಿತವಾಗಿ ನಡೀಲಿಕ್ಕೆ ಆಶೀರ್ವಾದ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ.
ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಅವರ ಅಧ್ಯಾಪಕರಿಂದ ಅದರಂತೆ ಶಾಲಾಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರುಗಳು ಜೊತೆಯಾಗಿ ಗ್ರಾಮದ ಸಂಘ ಸಂಸ್ಥೆಗಳ ಸಹಕಾರವನ್ನು ಪಡೆದುಕೊಂಡು ಈ ಒಂದು ವಾಲಿಬಾಲ್ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇವರಿಗೆ ನಾನು ಗ್ರಾಮ ಪಂಚಾಯತ್ ಕಡೆಯಿಂದ ಪ್ರಥಮವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಮ್ಮ ಗ್ರಾಮ ಪಂಚಾಯತಿನ ಪ್ರಥಮ ಪ್ರಜೆ ಶ್ರೀ ಯೋಗೀಶ್ ಅಲಂಬಿಲ ಇವರು ವಹಿಸಿಕೊಂಡು ಇದನ್ನು ನೆರವೇರಿಸಿಕೊಟ್ಟಿರ್ತಾರೆ. ಅವರಿಗೆ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಹಾಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟನೆಯ ಕಾರ್ಯಕ್ರಮವನ್ನು ನೆರವೇರಿಸಿ ಶುಭ ಹಾರೈಸಿರುವ ನಮ್ಮ ಪ್ರೀತಿಯ ಶಾಸಕರು ಶ್ರೀ ಪ್ರತಾಪ್ ಸಿಂಹ ನಾಯಕ್ ಇವರಿಗೂ ಕೂಡ ವಿದ್ಯಾಸಂಸ್ಥೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕನಸು ಕಂಗಳಿಗೆ ಹೆಮ್ಮೆಯ ಅರ್ಪಣೆ ಮುಳಿಯ ಜುವೆಲ್ಲರ್ಸ್. ನವನವೀನ ವಿನ್ಯಾಸಗಳು, ಮನಸೆಳೆಯುವ ಆಭರಣಗಳು ನಿಮ್ಮ ಮುಳಿಯ ಜುವೆಲ್ಲರ್ಸ್ನಲ್ಲಿ. ಏಳು ದಶಕಗಳ ವಿಶ್ವಾಸಾರ್ಹ ಪರಂಪರೆ. ನವನವೀನ ವಿನ್ಯಾಸಗಳು, ಮನಸೆಳೆಯುವ ಆಭರಣಗಳು ನಿಮ್ಮ ಮುಳಿಯ ಜುವೆಲ್ಲರ್ಸ್ನಲ್ಲಿ. ಏಳು ದಶಕಗಳ ವಿಶ್ವಾಸಾರ್ಹ ಪರಂಪರೆ.